ಶ್ಲೋಕ ಹೌದಾ? ಬರುತ್ತಾ ಅದು? ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತ ಗೌರಿ, ಪ್ರಭಾತೆ ಕರದರ್ಶನಂ. ಪ್ರಭಾತೆ ಅಂದ್ರೆ ಯಾವಾಗ? ಬೆಳಗ್ಗೆ, ಸೂರ್ಯ ಹುಟ್ಟುವಂತಹ ಸಮಯಕ್ಕೆ. ಆ ಸೂರ್ಯ ಹುಟ್ಟುವಂತಹ ಸಮಯಕ್ಕೆ ಪ್ರಭಾತ ಕಾಲ ಅಂತ ಹೆಸರು. ಯಾಕೆ ಪ್ರಭಾತ ಕಾಲ ಅಂತ ಹೇಳಿದ್ರು? ಪ್ರಭೆಯನ್ನು ಕೊಡ್ತದೆ, ಬೆಳಕನ್ನು ಕೊಡ್ತದೆ ಅಲ್ವಾ? ಆ ಕಾಲವು ಬೆಳಕನ್ನು ಕೊಡುವುದರಿಂದ ಅದಕ್ಕೆ ಪ್ರಭಾತ ಕಾಲ ಅಂತ ಹೆಸರು. ಈ ಪ್ರಭಾತ ಕಾಲ ಸೂರ್ಯ ಹುಟ್ಟಿ ಬರೋದಕ್ಕಿಂತ ಮೊದಲು ಯಾರು ಬರ್ತಾರೆ? ಯಾರು ಬರ್ತಾರೆ? ಅರುಣ ಬರ್ತಾನೆ. ಅರುಣ ಬರೋದಕ್ಕಿಂತ ಮೊದಲು ಉಷೆ ಬರ್ತಾಳೆ. ಉಷೆ ಮೊದಲು ಉಷಕ್ಕಾಲ, ಆಮೇಲೆ ಅರುಣೋದಯ ಕಾಲ, ಆಮೇಲೆ ಸೂರ್ಯೋದಯ ಕಾಲ. ಅಲ್ಲೂ ಮೂರು ದೇವತೆಗಳಿರ್ತಾರೆ. ಮೊದಲು ಉಷೆ, ಆಮೇಲೆ ಅರುಣ, ಆಮೇಲೆ ಸೂರ್ಯ. ಹೀಗೆ ಮೂರು ದೇವತೆಗಳು. ನಮ್ಮ ಕೈಯಲ್ಲೂ ಮೂರು ದೇವತೆಗಳು. ಆ ಮೂರು ದೇವತೆಗಳಲ್ಲಿ ಲಕ್ಷ್ಮೀದೇವಿ ತುದಿ ಭಾಗದಲ್ಲಿರ್ತಾಳೆ. ಪ್ರತಿಯೊಬ್ಬನ ಕೈಯಲ್ಲೂ ಲಕ್ಷ್ಮೀದೇವಿ ಬೆರಳಿನ ತುದಿ ಭಾಗದಲ್ಲಿರ್ತಾಳೆ. ಕರ ಮಧ್ಯೆ ಸರಸ್ವತಿ. ನಾವು ಸರಸ್ವತಿ ದೇವಿಯನ್ನು ನೋಡಬೇಕಾಗಿದ್ದಲ್ಲಿ ಕರ ಮಧ್ಯೆ, ಕರದ ಮಧ್ಯಭಾಗದಲ್ಲಿ ಇರ್ತಾಳೆ ಅವಳು. ಕರಮೂಲೆ ಸ್ಥಿತ ಗೌರಿ. ನೋಡಿ, ಕರಮೂಲದಲ್ಲಿ ಅಂದ್ರೆ ಈ ಭಾಗದಲ್ಲಿ ಹೆಂಗ ನೀವೆಲ್ಲ ಬಳೆ ಹಾಕ್ಕೋತೀರಿ ನೋಡಿ ಅಲ್ವಾ, ಆ ಭಾಗದಲ್ಲಿ ಗೌರಿ ದೇವಿ ಇರ್ತಾಳಂತೆ. ಈ ಮೂರು ದೇವತೆಗಳ ಅನುಗ್ರಹವನ್ನು ಪಡ್ಕೊಂಡ್ಬಿಟ್ರೆ ನಮ್ಮ ಜೀವನದಲ್ಲಿ ನಾವು ಯಾವಾಗಲೂ ಸುಖಿಯಾಗಿರ್ತೇವೆ, ನಾವು ಯಾವಾಗಲೂ ನೆಮ್ಮದಿಯಿಂದಿರ್ತೇವೆ. ಆದ್ದರಿಂದ ನಾವು ಪ್ರಪ್ರಥಮವಾಗಿ ಬೆಳಗ್ಗೆ ಎದ್ದ ತಕ್ಷಣದಲ್ಲಿ ಕರವನ್ನು ಉಜ್ಜಿಕೊಂಡು, ಕರ ಅಂದರೆ ಕೈಗಳನ್ನು ಉಜ್ಜಿಕೊಂಡು ಮುಖಕ್ಕೆ ಅದನ್ನು ತಾಗಿಸಿ ನಮಸ್ಕಾರವನ್ನು ಮಾಡಿ, ಆಮೇಲೆ ಹಲ್ಲು ಉಜ್ಜುವುದು, ಮುಖ ತೊಳೆಯುವುದು ಅದು ಇದ್ದದ್ದೇ. ಆ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಹಾಗಿದ್ದಾಗ ನಮಗೆ ಲಕ್ಷ್ಮೀದೇವಿ, ಸರಸ್ವತಿ ದೇವಿ, ಗೌರಿ ದೇವಿ, ಅರ್ಥಾತ್ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಈ ಮೂರು ಶಕ್ತಿ ದೇವತೆಗಳು ಸಹಿತವಾಗಿ ನಮಗೆ ಒಲಿತಾವೆ. ಆ ಮೂರು ಶಕ್ತಿ ದೇವತೆಗಳನ್ನು ಒಲಿಸಿಕೊಂಡ್ವಿ ಅಂತ ಆದರೆ ನಮಗೆ ವಿದ್ಯೆಗೆ ಕೊರತೆ ಇರುವುದಿಲ್ಲ, ಜ್ಞಾನಕ್ಕೆ ಕೊರತೆ ಇರುವುದಿಲ್ಲ. ನಾವೇ ವಿಜ್ಞಾನಿಗಳು, ಏನೋ ವಿಶಿಷ್ಟವಾದಂತಹ ಜ್ಞಾನವನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅದಕ್ಕೋಸ್ಕರವಾಗಿ ನಾವು ಪ್ರತಿನಿತ್ಯ ಈ ಶ್ಲೋಕವನ್ನು ಪಠನ ಮಾಡಬೇಕು. ಇದು ನಮ್ಮ ಹಿರಿಯವರೆಲ್ಲ ಹೇಳ್ಕೊಟ್ಟದ್ದಾಗೆ ಅಲ್ವಾ? ಈಗ ಸ್ಕೂಲ್ನಲ್ಲೂ ನಿಮ್ಮ ಶಾಲೆಯಲ್ಲೂ ಹೇಳ್ಕೊಡ್ತಾರೆ, ಹೇಳ್ತೀರಾ ನೀವು ದಿವಸ ಪ್ರತಿನಿತ್ಯ ಹೇಳಬೇಕು. ಜೊತೆಯಲ್ಲಿ ಸಾಧ್ಯವಾದಷ್ಟು ಭಗವದ್ಗೀತೆಯನ್ನು ಓದುವುದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ಪ್ರತಿನಿತ್ಯವೂ ಕರವನ್ನು ನಾವು ಓದುವುದರಿಂದ ನಮಗೆ ಕರವನ್ನು ನೋಡುವುದರಿಂದ ನಮಗೆ ಅನುಕೂಲವಾಗ್ತದೆ.